Hello guys, good morning, welcome back to my channel. First ನಾನು ಪೂಜೆ ಮಾಡ್ಕೋತೇನೆ, ಆಮೇಲೆ ನಿಮ್ಮ ಜೊತೆ ಮಾತಾಡೋಕ್ಕೆ ಸಿಗ್ತೇನೆ. Okay, bye. Good morning, welcome back to my channel. ಇವತ್ತು ಅಕ್ಟೋಬರ್ ಮೂರನೇ ತಾರೀಕು. ಇವತ್ತಿಂದ ನವರಾತ್ರಿ ಶುರು ಗೈಸ್. ಇವತ್ತು ಬುಧವಾರ. ಆ್ಯಕ್ಚುಲಿ ಇವತ್ತು ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ನಾನು ಮತ್ತು ಗುಂಡು ಆರಿಕೋಡಿಗೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ಸ್ವಸ್ತಿ ಅವರು ದುಬೈಗೆ ಹೋಗಿ ಇವತ್ತಿಗೆ ಒನ್ ಇಯರ್ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಹೋಗುವ ಅಂತ ಅಂದ್ಕೊಂಡಿದ್ದೆ. ಅದಲ್ಲದೆ ಇವತ್ತು ಇವತ್ತಿಂದ ನವರಾತ್ರಿ ಕೂಡ ಶುರು ಅಲ್ವಾ. ಸೊ ಬಟ್ ಇವತ್ತು ಹೋಗಲ್ಲ, because ನಮ್ಮ ಗುಂಡಿಗೆ ರಜೆ ಇಲ್ಲಂತೆ ಗೈಸ್. ಅವಳು ಸಂಡೇ ರಜೆ ಮಾಡಿದಾಳೆ, ಇಲ್ಲದ್ರೆ ಇವತ್ತು ರಜೆ ಮಾಡ್ಬೋದಿತ್ತು. ಇನ್ನು ಈ ಸಂಡೇ ರಜೆ ಇದೆ ಅಂತೆ, ಹಾಗಾಗಿ ಸಂಡೇ ಹೋಗುವ ಆರಿಕೋಡಿಗೆ ಅಂತ ಹೇಳಿದ್ಲು ಅವಳು. ಒಬ್ಳಿಗೆ ಹೋಗಲಿಕ್ಕೆ ಬೋರು, ಸೊ ಹಾಗಾಗಿ ಗುಂಡು ಕೂಡ ಸಂಡೇ ಬರ್ತೇನೆ ಅಂತ ಹೇಳಿದ್ದಕ್ಕೆ ಇವತ್ತು ಹೋಗೋದನ್ನು ಸಂಡೆಗೆ ಪೋಸ್ಟ್ಪೋನ್ ಮಾಡಿದ್ದೇನೆ ಗೈಸ್. ಟೈಮ್ ಕರೆಕ್ಟಾಗಿ ಒಂಬತ್ತು ಆರಾಯಿತು, ಯಾ ಒಂಬತ್ತು ಆರಾಯಿತು ಗೈಸ್. ಜಸ್ಟ್ ಇವಾಗ ಪೂಜೆ ಎಲ್ಲ ಆಯಿತು ನಂದು. ದೇವ್ರದ್ದು ದೇವ್ರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ, ಮನೆ ಗುಡಿಸಿ, ಒರೆಸಿ, ಪಾತ್ರೆ ತೊಳೆದು, ದೇವರಿಗೆ ನಾನು ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆ ಮಾಡಬೇಕಾದ್ರೆ ಇಷ್ಟೊತ್ತಾಯಿತು. ಬೇಗ ಎದ್ದಿದ್ದೆ ಆರು ಗಂಟೆಗೆ, ಬಟ್ ಎಲ್ಲ ಕೆಲಸ ಆದ ನಂತರ ವ್ಲಾಗ್ ಮಾಡು ಅಂತ ಹೇಳಿ ವ್ಲಾಗ್ ಶೂಟ್ ಮಾಡಿರಲಿಲ್ಲ. ಸೊ ಇವಾಗ ಇಲ್ಲೇ ಕೂತ್ಕೊಂಡಿದ್ದೇನೆ ಫ್ರಂಟಲ್ಲಿ. ಸಿ ಇಲ್ಲಿ ದೇವರಿಗೂ ದೀಪ ಎದುರುಗಡೆ ಕೂತ್ಕೊಂಡಿದ್ದೇನೆ ನಾನು. ಅಮ್ಮ ಎಸ್ ಡಿ ಎಮ್ ಹಾಸ್ಪಿಟಲ್ಗೆ ಹೋದರು, ಅವರಿಗೆ ಎಂತ ತಲೆನೋವಂತೆ ಕಂಟಿನ್ಯೂಸ್ ಆಗಿ. ಸೊ ಹಾಗಾಗಿ ಒಮ್ಮೆ ಟೆಸ್ಟ್ ಮಾಡಿಸಿ ಬರ್ತೇನೆ ಅಂತೇಳಿ ಹೋದರು. ಬ್ರದರ್ ಇನ್ನೂ ಎದ್ದಿಲ್ಲ. ಸೊ ನೋಡಿ, ಇವತ್ತೇನಾದರೂ ಸ್ವೀಟ್ಸ್ ಮಾಡುವಂತ ಅಂದ್ಕೊಂಡಿದ್ದೇನೆ. ಶಾವಿಗೆ ಪಾಯಸ ಮಾಡಿ ತುಂಬ ದಿವಸ ಆಯಿತು. ಸೊ ಇವತ್ತು ಮಾಡುವಂತ ಅಂದ್ಕೊಂಡಿದ್ದೇನೆ, ನೋಡುವ. ಶಾವಿಗೆ ಮಾಡೋದಾ ಅಥವಾ ಶೀರಾ ಮಾಡೋದಾ ಅಂತ ಗೊತ್ತಿಲ್ಲ, ಯಾವುದಾದ್ರೂ ಒಂದು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಸಾರಿ ನಿನ್ನೆ ಸಂಜೆ ಹೋಗಿ ತೊಗೊಂಡು ಬಂದೆ ಗೈಸ್ ನಾನು. ಇವತ್ತು ಹೋಗೋದಂತಿತ್ತಲ್ಲ, ಹಾಗಾಗಿ ನಿನ್ನೆನೆ ತೊಗೊಂಡು ಬಂದೆ. ಬಟ್ ಸಂಜೆ ಹೋಗಬೇಕಾದ್ರೆ ಗೊತ್ತಾಯಿತು ಗುಂಡುಗೆ ರಜೆ ಇಲ್ಲ ಅಂತೇಳಿ.
ಕರೆಕ್ಟಾಗಿದೆ ಸ್ಟಿಚಿಂಗ್ ಎಲ್ಲ, ಸಿಂಪಲಾಗಿ ಹೊಲಿದಿದ್ದು. ಮತ್ತು ನಾನು ತೋರಿಸ್ತೇನೆ ಸ್ಯಾರಿ ಮತ್ತು ಬ್ಲೌಸು. ಕರೆಕ್ಟಾಗಿ ನಾನು ಸಂಡೇ ವೇರ್ ಮಾಡ್ತೇನಲ್ಲ, ಆಗ ತೋರಿಸ್ತೇನೆ. ಇವತ್ತು ಸ್ಯಾರಿ ವೇರ್ ಮಾಡು ಅಂತೇಳಿ ಬೇಗ ಬೇಗ ಸ್ಟಿಚ್ ಮಾಡಿಸಿದ್ದು ಗೈಸ್ ಅವ್ರ ಹತ್ರ. ಬಟ್ ಪಾಪ ಸ್ಟಿಚ್ ಮಾಡಿ ಕೊಟ್ಟರು ಅವರು. ಇವಾಗ ಚಹಾ ಕುಡಿಬೇಕು ಗೈಸ್. ಆ್ಯಂಡ್ ತೋರಿಸ್ತೇನೆ ನಾನು ದೇವರದ್ದು ಇನ್ನೊಂದು ಸರಿ ನಿಮಗೆ. ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ದಾರೆ ದೇವ್ರ ಸ್ಟ್ಯಾಂಡ್ ಮೇಲೆ ದೇವ್ರು ಇಡಬಾರ್ದು ಅಂತೇಳಿ. ನನಗೂ ಗೊತ್ತಿದೆ, ಬಟ್ ನಾನು ಏನಕ್ಕೆ ಅಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿದರೆ, ಆ್ಯಕ್ಚುಲಿ ಅದು ಇವತ್ತು ತೆಗೆದು ನಾನು ಇಲ್ಲಿ ಕೆಳಗಡೆ ಪ್ಲೇಸ್ ಮಾಡುವವಳು, ಬಟ್ ಅದಕ್ಕೆ ಎಂತ ಮೊಳೆ ಎಲ್ಲ ಬೇಕಲ್ಲ, ಅದಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಇವಾಗ ಸದ್ಯಕ್ಕೆ ಅಲ್ಲೇ ಇರಲಿ ಅಂತ ಮೇಲೆ ಇಟ್ಟಿದ್ದೇನೆ ಗೈಸ್. ಅದನ್ನ ಕೆಳಗೆ ಇವತ್ತು ಇನ್ನು ಇವತ್ತು ಸಂಜೆ ಎಲ್ಲ ನಾಳೆ ನೋಡುವ ಏನಾದರೂ ಮಾಡಲಿಕ್ಕೆ ಆಗ್ತದಂತೇಳಿ. ಆ್ಯಂಡ್ ಈ ಫೋಟೋ ಮಿಸ್ ಮಾಡಲಿಕ್ಕೆ ನಂಗೆ ಇಷ್ಟ ಇಲ್ಲ, because ಅದು ಪುತ್ತೂರಿದು ಮಹಾಲಿಂಗೇಶ್ವರ ಟೆಂಪಲ್ ಇತ್ತು. I think ಅದು ಮಲ್ಲಿಕಕ್ಕನವ್ರು ಕೊಟ್ಟಿದ್ದು ಅನಿಸುತ್ತೆ ನನಗೆ, ಕರೆಕ್ಟ್ ನೆನಪಿಲ್ಲ. ಸೊ ನಮ್ಮ ಸಬ್ಸ್ಕ್ರೈಬರ್ ಮಾತಿಗೆ ಬೆಲೆ ಕೊಡಬೇಕಲ್ಲ, ಇದನ್ನ ಇಲ್ಲಿ ಫಿಕ್ಸ್ ಮಾಡಲಿಕ್ಕಾಗುತ್ತಾ ಅಂತ ನೋಡ್ತೇನೆ ನಾನು. ಓಕೆ, ನೆಕ್ಸ್ಟ್ ಫಿಕ್ಸ್ ಮಾಡಿರ್ತೇನೆ ನಾನು ಅದನ್ನ. ಸೊ ಎಲ್ಲ ಆಯಿತು. ಇದು ನಿನ್ನೆನೇ ಹೋಗಿ ನಾವು ಸಂಜೆ ಹೋಗಿದ್ದೆ ಅಂತ ಹೇಳ್ದಲ್ಲ ಉಜಿರೆಗೆ ಬ್ಲೌಸ್ ತರಲಿಕ್ಕೆ, ಆಗ ಹೂ ತೊಗೊಂಡು ಬಂದಿದ್ದು ಗೈಸ್. ಚೆನ್ನಾಗಿದೆ ಸೇವಂತಿಗೆ. ಆ್ಯಂಡ್ ಮತ್ತು ಇದು ಮಲ್ಲಿಗೆ ತೊಗೊಂಡು ಬಂದೆ. ಒಂದು ಚೆಂಡಿಗೆ ಟೂ ಫಿಫ್ಟಿ ಅಂತ ಹೇಳಿದರು. ಸೊ ಹಾಗಾಗಿ ಅರ್ಧ ಚೆಂಡು ತೊಗೊಂಡು ಬಂದಿದ್ದೆ. ಸೊ ಯಾ, ಮನೆ ಫುಲ್ಲು ಗುಡಿಸಿ ಕ್ಲೀನಾಗಿದೆ ಗೈಸ್. ಫ್ಯಾನ್ ಆನಲ್ಲೇ ಇದೆ, ಇನ್ನೂ ಆಫ್ ಮಾಡಲಿಲ್ಲ. ಸೊ ಫಸ್ಟಿಗೆ ಬಿಸಿ ನೀರು ಕುಡಿಯುವ ಅಂತೇಳಿ ತೊಗೊಂಡು ಬಂದೆ ನಾನು. ಮೋಡ ಇದೆ ಗೈಸ್ ಇವತ್ತು, ಮಳೆ ಬರುತ್ತಾ ಅಂತ ಬೆಳಿಗ್ಗೆ ಬೆಳಿಗ್ಗೆನೆ. ಇವತ್ತಿಂದ ಒಂಬತ್ತು ದಿವಸ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಕೆಲವರು ತಿಂತಾರೆ, ಕೆಲವರು ತಿನ್ನಲ್ಲ. ಮೋಸ್ಟ್ ಆಫ್ ಪೀಪಲ್ ತಿನ್ನಲ್ಲ ಅನಿಸುತ್ತೆ, ನವರಾತ್ರಿ ಅಲ್ವಾ. ಇನ್ನೆಂತಂದರೆ ಹ್ಞೂ ಪಿಂಪಲ್ ಎಷ್ಟು ದೊಡ್ಡದಾಗಿದೆ ಗೈಸ್, ಜೋರಾಗಿದೆ. ಈಗಲೇ ಬೆವರ್ತಿದೆ ನನಗೆ. ಬೆಳಗ್ಗೆದ್ದು ಅಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ಸುಸ್ತಾಯ್ತು ನನಗೆ. ನಿನ್ನೆನೇ ಮಾಡಬೇಕಿತ್ತು ಆ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್, ಬಟ್ ನಿನ್ನೆ ಪೇಟೆ ಹೋಗಿ ಬರಬೇಕಾದ್ರೆ ನಾನು ಎಂಟು ಗಂಟೆ ಎಂಟುವರೆ ಏನೋ ಆಗಿದೆ ಗೈಸ್. ನಾನು ಮತ್ತು ಗುಂಡು ಗುಂಡು ಸಿಕ್ಸ್ ತರ್ಟಿಗೆ ಕೆಲಸ ಆಗಿತ್ತು ಅವಳದು. ಸೊ ಸಿಕ್ಕಿದ್ಲು ನನಗೆ ಅಲ್ಲಿ ಉಜಿರೆಯಲ್ಲಿ. ಟೈಲರ್ ಅಂಗಡಿಗೆ ಹೋಗಿ ಹೂವೆಲ್ಲ ತೊಗೊಂಡು ಸ್ವಲ್ಪ ರಮ್ಯಾ ಗೋಲ್ಡಿಗೆಲ್ಲ ಹೋಗಿ ಸ್ವಲ್ಪ ಪರ್ಚೇಸ್ ಮಾಡಿ ಬರಬೇಕಾದ್ರೆ ಲೇಟ್ ಆಯಿತು. ಸೊ ನಾನಿನ್ನು ನಿಮಗೆ ಆಮೇಲೆ ಪಾಯಸದ ಐಟಮ್ಸ್ ಎಲ್ಲ ತೊಗೊಂಡು ಬರ್ತೇನೆ, ಏನೂ ಇಲ್ಲ. ಸೊ ಅಜ್ಜಿ ಹತ್ರ ತರಲಿಕ್ಕೆ ಹೇಳಬೇಕು ಚೀಟಿ ಕೊಟ್ಟು, ಅಮ್ಮ ಇಲ್ಲಲ್ಲ. ಸೊ ಆಮೇಲೆ ಸಿಗ್ತೇನೆ ಗೈಸ್, ಓಕೆ ಬಾಯ್. ಆ್ಯಕ್ಚುಲಿ ನಿನ್ನೆ ರಮ್ಯಾ ಗೋಲ್ಡಿಗೆ ಹೋಗಿದ್ವಿ, ಅಲ್ಲಿಂದ ತೊಗೊಂಡು ಬಂದಿದ್ವಿ ಸ್ಟಿಕ್ಕರ್ ಮುಗಿಯುತ್ತೆ ಅಂತೇಳಿ. ಆ್ಯಂಡ್ this is ಎವಯುತ್ತಿದ್ದು ಸ್ಕ್ರಬ್ ಮತ್ತು mask, peel mask guys. And ಇದೊಂದು ಇಯರಿಂಗ್ಸ್ ತೊಗೊಂಡೆ ನಾನು, ಲೈಕ್ ಆಯಿತು. ಹಾಗಾಗಿ ಸೇಮ್ ಇದೇ ಥರ ಗುಂಡು ಕೂಡ ತೊಗೊಂಡಿದ್ದಾಳೆ.
ಸೊ ನಾನೊಂದು ತೊಗೊಂಡೆ, ಗುಂಡಿಗೊಂದು ಕೊಡಿಸ್ದೆ ಇದು. ಆ್ಯಂಡ್ ಇದು ಸ್ಮಾಲ್ ಸ್ಮಾಲ್ ಕ್ಲಿಪ್ ಗೈಸ್ ಅಷ್ಟೇ. ಇದೊಂದು ಇಷ್ಟೇ ನೋಡಿ, ಸಿಂಪಲಾಗಿ ಗೈಸ್ ಬ್ಲೌಸ್ ಹೊಲಿಸಿದ್ದೇನೆ. ಏನು ಡಿಸೈನ್ ಗಿಸೈನ್ ಏನು ಇಡಿಸಿಲ್ಲ, ಸಿಂಪಲ್ ಅಂದರೆ ಸಿಂಪಲ್. ನಾರ್ಮಲ್ ಬ್ಲೌಸ್ ಹೇಗೆ ಹೊಲಿತಾರೆ ಅದೇ ಥರ ಇದೊಂದು ಕಟ್ಟೋದು ಟಸಲ್ ಇಡಿಸಿದ್ದೇನೆ ಅಷ್ಟೇ ನೋಡಿ, ಸಿಂಪಲಾಗಿ. ಸೊ ನನಗೆ ಇಷ್ಟ ಈ ಥರ ಕಲರ್ಸ್ ಎಲ್ಲ. ಪೇಸ್ಟಿಯಲ್ ಕಲರ್ ಗೈಸ್ ಇದು, ಡೀಸೆಂಟ್ ಕಲರ್, ಸಖತ್ತಾಗಿ ಕಾಣುತ್ತೆ. ನೆನ್ನೆ ವೇರ್ ಮಾಡಿದೆ ನಾನು. ಸೊ ಸಂಡೇ ವೇರ್ ಮಾಡಿ ಮಾಡಿದಾಗ ತೋರಿಸ್ತೇನೆ ಕಂಪ್ಲೀಟಾಗಿ. ಫ್ರಂಟ್ ಹೇಗಿದೆ ಅಷ್ಟೆ, ವೆರಿ ವೆರಿ ಸಿಂಪಲ್. ಇದಿಷ್ಟ ಆಯ್ತು ನನಗೆ, ಕ್ಯೂಟ್ ಆಗಿದೆ. ಸಂಡೇ ವೇರ್ ಮಾಡ್ತೇನಲ್ಲ ಗೈಸ್, ಆವಾಗ ನೋಡಿ. ಓಕೆ, ಹಾಲಿಟ್ಟಿದ್ದೀನಿ ಗೈಸ್, ಒಂದೂವರೆ ಲೀಟ್ರು. ಸೊ ಸಬ್ಬಕ್ಕಿ ಕೂಡ ನೆನೆ ಹಾಕಿದ್ದೀನಿ, ತುಪ್ಪದಲ್ಲಿ ಹುರ್ಕೊಂಡೆ ಶಾವಿಗೆನ, ಮತ್ತು ಗೋಡಂಬಿ, ದ್ರಾಕ್ಷಿ ಗೋಡಂಬಿ ಆ್ಯಂಡ್ ಏಲಕ್ಕಿ. ಸೊ ಇದೊಂದು ಕುದಿ ಬರಲಿ ಗೈಸ್, ಆದ ನಂತರ ಸಬ್ಬಕ್ಕಿ ಹಾಕ್ತೇನೆ ನಾನು. ಗ್ಯಾಸ್ ಯಾವಾಗ ಕೈ ಕೊಡ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ ಗೈಸ್, because ಸ್ವಲ್ಪ ಇರೋದು ಆಗ್ತಾ ಬಂತು ಟೂ ಮಂತ್ ಹತ್ರ ಹತ್ರ. ಇವತ್ತು ಕೈ ಕೊಟ್ಟರೆ ಚಾನ್ಸ್, ನಾಳೆ ಬುಕ್ ಮಾಡ್ಬೋದು, ಇಲ್ಲದಿದ್ರೆ ಇಲ್ಲ. ಕರೆಂಟ್ ಹೋಗಿದೆ ಗೈಸ್. ಫ್ರಿಜ್ಜಲ್ಲಿ ಕೂಡ ಎಂತೆಲ್ಲ ಜ್ಯೂಸ್ ಇದೆ. ಇದು ನಾನೇ ನಿನ್ನೆ ತಂದಿರೋದು, ಅಣ್ಣ ನೋಡಿಲ್ಲ ಅನಿಸುತ್ತೆ, ಹಾಗೆ ಉಳಿತಿದೆ, ಇಲ್ದಿದ್ರೆ ಉಳಿತಿರಲಿಲ್ಲ. ಗೈಸ್ ಪಾಯಸ ರೆಡಿ ಆಯಿತು. ದಪ್ಪನೇ ಮಾಡಿದ್ದೇನೆ ಗೈಸ್, ನನಗೆ ದಪ್ಪನೇ ಇಷ್ಟ, ಹಾಗಾಗಿ ದಪ್ಪನೇ ಮಾಡಿದ್ದೇನೆ. ಸೊ ಒಂದೂವರೆ ಹೌದು ಮೂರು ಪ್ಯಾಕೆಟ್ ಹಾಲಿತ್ತು, ಅದಕ್ಕೆ ಒಂದು ಒಂದು ಗ್ಲಾಸಷ್ಟು ನೀರು ಮಾತ್ರ ಮಿಕ್ಸ್ ಮಾಡಿದ್ದೇನೆ ಅಷ್ಟೇ. ಮಿಕ್ಕಿದೆಲ್ಲ ಹಾಲೇ. ಗೈಸ್ ಒಂದು ಗಂಟೆ ಆಯಿತು. ಸೊ ಪಾಯಸ ಎಲ್ಲ ಕುಡಿದ್ರು, ಚಿಕ್ಕ ಬ್ರೋ ಕುಡ್ದ, ಸಚಿನ್ ಕುಡ್ದ, ಆ್ಯಂಡ್ ಅನಿಲ್, ಸುಪ್ರೀತ್ ಆ್ಯಂಡ್ ಗುಂಡು ಅಪ್ಪ ಎಲ್ಲ ಕುಡಿದ್ರು. ಸೊ ನಾನಿವಾಗ ಟೇಸ್ಟ್ ಮಾಡ್ತೇನೆ ಹೇಗಾಗಿದೆ ಅಂತೇಳಿ. ಆಬ್ವಿಯಸ್ಲಿ ಚೆನ್ನಾಗಾಗಿರುತ್ತೆ, because ನಾನು ಮಾಡಿದಲ್ಲ, ಹಾಗಾಗಿ. ಸ್ವಲ್ಪ ಬಿಸಿ ಇತ್ತು, ಬಿಸಿ ಆರೋಗ್ಲಿ ಅಂತೇಳಿ ಹಾಕಿಟ್ಟಿದ್ದೆ ನಾನು ಮೊದಲೇ. ಫಸ್ಟೇ ಆರ್ಲಿಕ್ಕೆ ಇಟ್ಟಿದ್ದೆ ಗೈಸ್, ಬಿಸಿ ಇತ್ತು ಅಂತೇಳಿ. ಈ ಗೋಡಂಬಿ. ಸೊ ಟೇಸ್ಟ್ ಮಾಡ್ತೇನೆ ಈಗ. ಕರೆಂಟ್ ಹೋಗಿದೆ ಗೈಸ್, ಸೆಕೆ ಸೆಕೆ ಆಗ್ತದೆ. ಕೂದಲು ಕೂಡ ಒಣಗಿತ್ತು, ಹಾಗಾಗಿ ಹೀಗೆ ಬಿಟ್ಕೊಂಡಿದ್ದೇನೆ, ಇಲ್ಲಿದ್ರೆ ಸೆಕೆಗೆ ಆಗಲ್ಲ.
ಸಕ್ಕತ್ತಾಗಿದೆ. ಸ್ವೀಟೆಲ್ಲ ಕರೆಕ್ಟಾಗಿದೆ. ಆ್ಯಂಡ್ ಇನ್ಯಾರಿದ್ದಾರೆ, ಗುಂಡು ಅತ್ತೆ ಎಲ್ಲ ಇದ್ದಾರೆ. ಸೊ ಅತ್ತೆ ಸಂಜೆ ಬರ್ಬೋದು. ಅಷ್ಟೇ ಗೈಸ್. ಸಾರಿದು ಬ್ಲೌಸ್ ನೋಡಿದ್ರಲ್ಲ, ಸಿಂಪಲಾಗಿ ಹೊಲ್ಸಿದ್ದು ನಾನು. ಬೇಗ ಸಿಂಪಲ್ ಸಾರಿ ಅಲ್ವಾ, ಹಾಗಾಗಿ. ಇನ್ನೊಂದು ಸಾರಿಗೆ ಬ್ಯಾಕ್ ಡಿಸೈನ್ ಕಳಿಸ್ತೇನೆ ಅಂತ ಹೇಳಿದ್ದೇನೆ, ಇನ್ನೂ ಕಳಿಸಿಲ್ಲ ಅವರಿಗೆ. ಟ್ವೆಂಟಿ ಟ್ವೆಂಟಿ ಟೂ ಮೇಲ್ ಕೊಡಿ ಅಂತ ಹೇಳಿದ್ದೇನೆ, ಪರವಾಗಿಲ್ಲ ಅಂತೇಳಿ. ಗುಂಡುದು ಮತ್ತು ನನ್ನ ಸಾರಿ. ಆ್ಯಂಡ್ ಇನ್ನೂ ಟೂ ಮಂತ್ ಬಿಟ್ಟರೆ ಮದುವೆಯಾಗಿ ಟೂ ಇಯರ್ಸ್ ಆಗುತ್ತೆ ಗೈಸ್. ಟ್ರಸ್ಟ್ ಮೀ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ. ಟೂ ಇಯರ್ಸಲ್ಲಿ ನಾನು ಟೂ ಸಾರಿ ಮಾತ್ರ ಸ್ಟಿಚ್ ಮಾಡಿಸಿದ್ದು. ಅದು ಕೂಡ ಸ್ಟಿಚ್ ಮಾಡಿಸಿದ್ದು ಎರಡು ಸಾರಿ ಕೂಡ. ಆ್ಯಂಡ್ ಇವತ್ತು ಮಾಡಿಸಿದ್ದು ಮತ್ತು ಇದಕ್ಕಿಂತ ಮುಂಚೆ ಮಾಡಿಸಿದ್ದು ಅನಿತಕ್ಕಂದು ಸೀಮಂತಕ್ಕೆ ಮಾಡಿಸಿದ್ದೆ. ಅದು ನಂದು ಮಾವ ನನಗೆ ಮದುವೆದು ಉಡುಗೊರೆ ಕೊಡ್ತಾರಲ್ಲ, ಆ ಆ ಸಾರಿ ಶಿಟ್ ಮದುವೆದು ಉಡುಗೊರೆ ಕೊಟ್ಟಿದ್ದಾರಲ್ವ, ಆ ಸಾರಿ ನಾನು ಹೊಲಿಸಿದ್ದೆ. Mustard yellow and pink colour guys, ನೀವು ನೋಡಿರ್ಬೋದು ಸೀಮಂತ ವ್ಲಾಗಲ್ಲಿ. ಆ ಸಾರಿ ಮಾವ ಕೊಟ್ಟಿದ್ದು ನನಗೆ, ಅದೊಂದು ಹೊಲಿಸಿದೆ. ಅದು ಬಿಟ್ಟರೆ ಇವಾಗ ಹೊಲಿಸಿದೆ ನಾನು ಇವತ್ತು ಅದೇ ಸಾರಿ ಗೈಸ್. ಅದು ನಂದು ಕ್ಲಾಸ್ಮೇಟ್ ಕೊಡಿಸಿದ್ದು ಮಶೂದ. ಸೊ ನಾನು ಅವಳ ಮ್ಯಾರೇಜ್ಗೆ ಕೊಟ್ಟಿದ್ದನ್ನ ಅವಳು ವೇರ್ ಮಾಡಿದ್ದಾಳೆ ಸ್ಟಿಚ್ ಮಾಡಿ, ಬಟ್ ನಾನು ವೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಈ ಸಾರಿ ಸಿಂಪಲ್ ಆಗಿದೆ ಅಂತೇಳಿ, ಆ್ಯಂಡ್ ನಂಗೆ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ಸ್ಟಿಚ್ ಮಾಡಿಸಿದೆ. ಸಿಂಪಲ್ ಆಗಿದೆ, ಸಂಡೇ ವೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ಟೂ ಇಯರ್ಸಲ್ಲಿ ಟೂ ಸಾರಿ ಮಾತ್ರ ಸ್ಟಿಚ್ ಮಾಡಿದ್ದೇನೆ ನಾನು ಬ್ಲೌಸು ಸಾರಿದ್ದು. ಇನ್ನು ತುಂಬ ಇದೆ ಕೊಟ್ಟಿರೋ ಉಡುಗೊರೆಲ್ಲ, ಅದನ್ನೆಲ್ಲ ಸ್ಟಿಚ್ ಮಾಡಿಸ್ಬೇಕು, ನೋಡುವ ಯಾವಾಗ ಆಗುತ್ತೆ ಅಂತೇಳಿ. ಫಸ್ಟು ಶೆಕೆಲ್ಲ ಆಗ್ತಿಲ್ಲ ಗೈಸು, ಕೂದಲು ಒಣಗಿತ್ತಲ್ಲ, ಇನ್ನು ಮೇಲೆ ಪೋನಿ ಮಾಡಿ ಹಾಕಬೇಕು. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋದು ಗೈಸ್. ಕರೆಂಟ್ ಇಲ್ಲ, ಏನಾದರೂ ನೋಡುವ ಅಂತ ಹೇಳಿದರು. ಆಮೇಲೆ ಸಿಗ್ತೇನೆ ನಾನು. ಇವಳು ನೋಡಿ ಪಾಯಸ ಹೊಡಿತಿದ್ದಾಳೆ.
ಇನ್ನು ಬೇಲೆ ಬರ್ಪುನಕುಲು ಬೇಲೆ ಬರ್ತಿದ್ದೆ.
ಆಯ್ಮಂತಿ ಅಂಚಿ. ಅಲ್ಲಿ ನೋಡಿ ಹುಲಿ ವೇಷದವ್ರು ಬರ್ತಾ ಇದ್ದಾರೆ ಗೈಸ್, ಅದಕ್ಕೆ ನಾನು ವಿಡಿಯೋ ಶೂಟ್ ಮಾಡಿದ್ದು. ಓಲ್ದಿರಿ ತೋಚುನ ಈಚೆ. ಹಾಂ, ಅಲ್ಲಿ ಅಲ್ಲಿ ಬರ್ತಾ ಇದ್ದಾರೆ ನೋಡಿ.
ಕೊಪ್ಪದ.
ದೊಡ್ಡಮ್ಮ ಇಲ್ಲಿ ಸೌಂಡಿಗೆ ಇದು ನೋಡಿ ಗೈಸ್, ಎಲ್ಲಿ ಸೌಂಡ್ ಅಂತ ನೋಡ್ತಾ ಇದ್ದಾರೆ.
ಮುಪ್ಪತ್ತು ರೂಪಾಯಿ ಯಾವ ಜಯ?
ಓ ಚಿಮರಿ.
ಮುಪ್ಪತ್ತು.
ಎಡ್ಡೆ ಗಾಳಿ ಬೀಸುಂಡು. ಹ್ಮ್ ಗೈಸ್ ಹೋದ್ರು ನೋಡಿ, ಅವ್ರದ್ದೆಲ್ಲ ಬಿದ್ದಿದೆ ಇಲ್ಲಿ. ಅಲ್ಲಿಗೆ ಹಾಕು.
ಅತ್ತೆ ಅಲ್ಪ ನಲ್ಪದಗಿ
ಹ್ಮ್ ಇಲ್ಲಿ ದೊಡಮ್ಮ, ದೊಡಮ್ಮ ನಾನು ಕೇಳಿದ್ರಲ್ಲ ಯಾರೋ ಕಮೆಂಟಲ್ಲಿ, ಇಲ್ಲಿ ನೋಡಿ ದೊಡಮ್ಮ.
ದೇವಸ್ಥಾನ ನಲ್ಪದಗಿ ನೋಡು.
Good evening guys, welcome back. ಸಿಂಟ್ಯಾಕ್ಸ್ಗೆ ನೀರು ಬೀಳ್ತಾ ಇದೆಯಾ ಅಂತ ನೋಡಕ್ಕೆ ಬಂದೆ. ಓ ಬೀಳ್ತಾ ಇದ್ದೀನಿ, ಸ್ವಲ್ಪ ಇದೆ ಫುಲ್ ಆಗಲಿಕ್ಕೆ. ಸೊ ಟೈಮ್ ಆರು ಗಂಟೆ ಆಗಿದೆ ಗೈಸ್, ಆರು ಕಾಲಾಯಿತು. ಆಫ್ಟರ್ನೂನ್ ಊಟ ಮಾಡಿ ಪಾಯಸದಿಂದ ಮಲ್ಕೊಂಡು ಅವಳು ಎದ್ದಿದ್ದೆ ಎದ್ದಿದ್ದೆ ಎಷ್ಟು ಗಂಟೆ ಅಂತ ನೆನಪಿಲ್ಲ. ಇವಾಗ ಚಹಾ ಕುಡಿದು ದೊಡ್ಡಮ್ಮ ಹೋದ್ರು ಅನಿಸುತ್ತೆ. ಚಹಾ ಕುಡಿದು ಇವಾಗ ಮೇಲ್ಗಡೆ ಬಂದೆ ನಾನು. ಸೊ ಗುಂಡು ಬರ್ತಾಳ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಸಿಟೌಟಲ್ಲಿ ಕೂತ್ಕೊಂಡು ಪಾಯಸ ಕುಡ್ಕೊಂಡು ಹೋಗ್ಬೋದಲ್ಲ, ಹಾಗಾಗಿ. ಅವಳು ಬರೋದು ಸಿಕ್ಸ್ ತರ್ಟಿಗೆ ಅಲ್ಲಿಂದ, ಇವಾಗ ಆಗಿದ್ದು ಆರು ಹದಿನಾಲ್ಕು ಅಲ್ವಾ, ಸೊ ಇನ್ನೂ ಟೈಮ್ ಇದೆ. ಹಾಗಾಗಿ ಟೆರೆಸ್ ಮೇಲೆ ಬಂದೆ ಗೈಸ್. ಮತ್ತು ಸಿಂಟ್ಯಾಕ್ಸ್ಗೆ ನೀರು ಬೀಳುತ್ತಾ ಇಲ್ವಾ ಅಂತ ನೋಡು ನೋಡು ಅಂತ ಜಾಗದಿಂದ ಹೇಳ್ತಿದ್ರು, ಸೊ ಹಾಗಾಗಿ ಬಂದೆ ನಾನು. ಇವತ್ತು ವ್ಲಾಗ್ ಮಾಡಿದ್ದೇನೆ, ಹೇಗಾಗಿದೆ ಏನು ಕತೆ ಅಂತ ಗೊತ್ತಿಲ್ಲ, ನೋಡಬೇಕಿನ್ನು ಎಡಿಟ್ ಮಾಡಬೇಕಾದ್ರೆ. ನೋಡುವ, ಗುಂಡು ಬಂದರೆ ನಾನು ವ್ಲಾಗಲ್ಲಿ ತೋರಿಸ್ತೇನೆ, ಇಲ್ಲಾಂದರೆ ಇಲ್ಲ. ನಾಳೆ ವ್ಲಾಗ್ ಕಂಟಿನ್ಯೂ ಮಾಡೋದಾ ಏನು ಕತೆ ಅಂತ ಗೊತ್ತಿಲ್ಲ ನನಗೆ, because ಸ್ವಲ್ಪ ಆಗುತ್ತೆ, like ten to twelve minutes ಅಷ್ಟು ಆಗ್ಬೋದು ಇವತ್ತಿನ Vlogs. ಎಡಿಟ್ ಮಾಡಬೇಕಾದ್ರೆ ಅಷ್ಟು ಆಗ್ಬೋದು, ನೋಡುವ. ಅಂತೂ ಇಂತೂ ಒಂದು ವರ್ಷ ಹೆಂಗೆ ಹೋಯ್ತು ಅಂತ ಗೊತ್ತಿಲ್ಲ ಗೈಸ್. ನಾನು ನೋಡುದು ಏನೋ ಅಡ್ಡ ಇರಬೇಕು ಅಡ್ಡ ಇರಬೇಕು ಅಂತ. ನಮ್ಮದು ಹಳೆ ಮನೆಯದ್ದು ಕಾಣಿಸ್ತಿದ್ಯಾ? ಅಲ್ಲಲ್ಲ ಸಾರಿ, ಇಲ್ಲಿ ಹಳೆ ಮನೆ, ಹಾಂ ಸಾರಿ ಹಳೆ ಮನೆಯದು ಗೋಡೆ ನೋಡಿ ಅಲ್ಲಿ ಕಾಣ್ತಿದೆಲ್ಲ, ಇದು ಹಂಚೆಲ್ಲ ಬಿದ್ದೋಗಿದೆಲ್ಲ, ಹಾಗಾಗಿ ಬೋರ್ ಬೋರ್ ಕಾಣ್ತಾ ಇದೆ. ಇಲ್ಲದಿದ್ರೆ ಅದು ಹಂಚು ಅಡ್ಡ ಇತ್ತಲ್ಲ. ಒನ್ ಇಯರ್ ಹೆಂಗೋಯ್ತು ಅಂತಲೇ ಗೊತ್ತಾಗಲ್ಲ ಗೈಸ್. ಇನ್ನೊಂದು ವರ್ಷ ಆದಷ್ಟು ಬೇಗ ಹೋಗಲಿ, ನೆಕ್ಸ್ಟ್ ನವೆಂಬರಿಗೆಲ್ಲ ಸ್ವಸ್ತಿ ಅವ್ರು ಇಲ್ಲಿರುವ ಹಾಗೆ ಆಗಲಿ ಅಂತ ಅನ್ಕೋತೇನೆ ನಾನು.
ಇನ್ನೆಂತ ಅಂದರೆ ಇಷ್ಟೊತ್ತಿಗೆ ಹೋದ ಸರಿ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ವಿ ಅನಿಸುತ್ತೆ. ಯಾ ಆರು ಗಂಟೆಗೆ ಹೋಗ್ತಾ ಇದ್ದೇವೆ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ಸೊ ವ್ಲಾಗ್ ಎಲ್ಲ ಮಾಡಿಟ್ರೆ ಅದೊಂದು ಮೆಮೊರಿ ನೋಡಿ. ಲಾಸ್ಟ್ ಇಯರ್ ಇದು ಏರ್ಪೋರ್ಟಿಗೆ ಹೋಗೋ ವ್ಲಾಗ್ ಎಲ್ಲ ನೋಡ್ಬೋದು ನಮಗೆ ಇವಾಗ. ವ್ಲಾಗಿಂಗ್ ಮಾಡ್ದು ಮಾಡೋರಿಗೆ ಅದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ವ್ಲಾಗಿಂಗ್ ಮೆಮೊರೀಸ್ ಎಲ್ಲ ಇರುತ್ತೆ ಅಲ್ಲ. So next year one year ಆಗಬೇಕಾದ್ರೆ ಈ ವ್ಲಾಗು ಮೆಮೊರಿ ಆಗಿರುತ್ತೆ. One year like six month ಇಲ್ಲೇ ಹೋಯಿತು ಅಮ್ಮನ ಮನೆಯಲ್ಲಿ, because ಅದು ಇಯರ್ ಸರ್ಜರಿ ಅಂತ ಬಂದವಳು ನಾನು ಮತ್ತೆ ಹೋಗಲಿಲ್ಲ. ಹೋಗ್ತಾ ಬರ್ತಾ ಇದ್ದೆ. ಅವತ್ತು ಅಗೇಲಿಗೆ ಹೋಗಿದ್ದೆ, ಆಮೇಲೆ ಪಿರಿ ಪ್ರೀತು ಬರ್ಡೇಗೆಲ್ಲ ಹೋಗಿದ್ದೆ. ಸೊ ನೆಕ್ಸ್ಟ್ ಇವಾಗ ಅಕ್ಕನ ಮಗುದು ಬರ್ಡೇಸ್ ಇದೆ ನೆಕ್ಸ್ಟ್ ಮಂತ್, ನೋಡ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ಇಯರ್ ಸರ್ಜರಿ ಮಾಡಿದ್ದೇ ವೇಸ್ಟ್ ಅನಿಸುತ್ತೆ, because again year ನೋಡಿ ಅದೇ ರೀತಿ ಆಗಿದೆ ನೋಡಿ, ಎಗೇನ್ ಅದೇ ರೀತಿ ಆಗಿದೆ. ನೋಡ್ಬೇಕು ಇನ್ನೆಂತ ಮಾಡೋದು ಅಂತ. ಸೊ ಇನ್ನು ಲೇಸರ್ ಮಾಡಿಸುವ ಅಂತ ಅಂದ್ಕೊಂಡಿದ್ದೇನೆ. ಸರ್ಜರಿ ಎಲ್ಲ ವೇಸ್ಟ್ ಮಾಡುವ ಸರ್ಜರಿ ಅಂತ ಹೇಳಿದ್ದಾರೆ ಮಂಗಳೂರು ಡಾಕ್ಟ್ರು. ಅವರು ಸ್ಟಾರ್ಟಿಂಗ್ ಹೇಳಿದರು ಇದು ರಿಟರ್ನ್ ಬರುತ್ತೆ, because ಅದು ಪೂರ್ತಿಯಾಗಿ ತೆಗ್ದಿರಲಿಲ್ಲಲ್ಲ ಹಾಗಾಗಿ. ಬಟ್ ನೋಡುವ ಅಂತ ಹೇಳಿದರು, ಇಂಜೆಕ್ಷನ್ನಲ್ಲಿ ಈ ಆಯಿಂಟ್ಮೆಂಟಲ್ಲಿ ನೋಡುವ ಅಂತ ಹೇಳಿ. ಬಟ್ ನೋ ಯೂಸ್, ನೋಡುವ ಏನಾಗುತ್ತೆ ಅಂತ. ಒಂದ್ಸರಿ ಹೋಗಿ ಕನ್ಸಲ್ಟ್ ಮಾಡಬೇಕು ಅವ್ರನ್ನ, ಏನು ಹೇಳ್ತಾರೆ ನೋಡುವ ಅಂತ. ಸರ್ಜರಿಗೆ ತುಂಬ ಎಕ್ಸ್ಪೆನ್ಸಿವ್ ಆದರೆ ಮಾಡಿಸಲ್ಲ, ಇಲ್ದಿದ್ರೆ ಎಕ್ಸ್ಪೆನ್ಸಿವ್ ಲೈಕ್ ಒಂದು ಟೆನ್ ಟು ಟ್ವೆಂಟಿ ಕೆ ಒಳಗಡೆ ಆಗೋದಾದರೆ ನೋಡುವ ಮಾಡಿಸುವ ಅಂತ ಅಂದ್ಕೊಂಡಿದ್ದೇನೆ. ಇಲ್ದಿದ್ದರೆ ಲೇಸರೇ ಮಾಡಿಸುವ ಬೆಟರ್ ಅದು ಅಂತೇಳಿ. ಇಷ್ಟು ದೊಡ್ಡ ಪಿಂಪಲ್ಸ್ ಮುಖದ ಮೇಲೆ ಬಿದ್ದಿದೆ ನೋಡಿ. ಸೊ ಅನ್ನ ಆಟ ಆಡ್ಲಿಕ್ಕೆ ಹೋದ ಗೈಸ್. ನೋಡ ಗುಂಡು ಬಂದರೆ ಕಂಟಿನ್ಯೂ ಮಾಡ್ತೇನೆ ಈ ವ್ಲಾಗ್, ಇಲ್ಲದಿದ್ದರೆ ಇಲ್ಲ. ತಲೆ ಎಲ್ಲ ಪೂರ್ತಿ ಒಣಗಿದೆ. ಇವತ್ತು ಕರೆಂಟ್ ಬೇರೆ ಇರಲಿಲ್ಲ ಆಫ್ಟರ್ನೂನ್ ತನಕ, ಸೆಕೆ ಸೆಕೆ ಆಗ್ತಿತ್ತು. ಸ್ವಸ್ತಿಯವರು ಡ್ಯೂಟಿಗೆ ಹೋಗಿದ್ದಾರೆ ಅನಿಸುತ್ತೆ, ಅನಿಸುತ್ತೆಲ್ಲ ಹೋಗಿದ್ದಾರೆ. ಆಫ್ಟರ್ನೂನ್ ಕಾಲ್ ಮಾಡಿದರು ಲೇಟ್ ಆಯಿತು ಅಂತೇಳಿ. ಅದೇ ಹೇಳ್ದಲ್ಲ, ಹಸ್ಬೆಂಡ್ನ ಬಿಟ್ಟು ದೂರ ಇರೋದು ಆ ಫೀಲಿಂಗ್ಸ್ ಇದೆ ಅಲ್ವಾ, ಫೀಲಿಂಗ್ಸ್ ನನಗೆ ನಾನು ಬಿಟ್ಟಿರ್ತೇನೆ ಅಂತ ಒಂದು ಅಟ್ಯಾಚ್ಮೆಂಟ್ ಲೈಕ್ ಅವ್ರು ಬೇಕೇ ಬೇಕು ಅನ್ನೋ ಥರ ಏನಿಲ್ಲ. ಅವ್ರು ಇಲ್ದಿದ್ರೂ ನಾನು ಸಿಚುವೇಶನ್ ಮ್ಯಾನೇಜ್ ಮಾಡ್ತೇನೆ, ಫೈನಾನ್ಷಿಯಲ್ ಆಗಿರಲಿ ಅಥವಾ ಎಮೋಷ್ನಲ್ ಏನೇ ಆಗಿರಲಿ ಮಾಡ್ತೇನೆ ನಾನು, ಸಿಚುವೇಶನ್ ಹ್ಯಾಂಡಲ್ ಮಾಡ್ತೇನೆ. ಬಟ್ ಸ್ಟಿಲ್ ಸಮ್ಟೈಮ್ಸ್ ಏನಾಗುತ್ತೆ ಅಂತೇಳಿ ತುಂಬ ಎಮೋಷ್ನಲ್ ಆದಾಗ, ಬ್ರೇಕ್ ಡೌನ್ ಆದಾಗ, ಹೇಳ್ಕೊಳ್ಳಿಕ್ಕೆ ಯಾರು ಇಲ್ಲದೇ ಇರುವಾಗ, ಅಥವಾ ನಿಮಗೆ ತುಂಬ ಜನ ಫ್ರೆಂಡ್ಸ್ ಯಾರು ಯಾರು ಇಲ್ಲದೇ ಇರ್ತಾರೆ ನೋಡಿ, ಆ ಟೈಮಲ್ಲಿ ನಿಮಗೆ ಹೇಳ್ಕೊಳ್ಳಿಕ್ಕೆ husband ಒಬ್ಬರೇ ಇರೋದು ಅಂತಾದಾಗ, ಲೈಕ್ ಅವರು ದೂರ ಇದ್ದಾಗ ತುಂಬ ಫೀಲ್ ಆಗುತ್ತೆ ಅಷ್ಟೇ. ಬಿಟ್ಟರೆ ಮಿಕ್ಕಿದ ಟೈಮಲ್ಲೆಲ್ಲ ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೋತೇನೆ. ಸೊ ಅವರು ಹೋಗಿ ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ತುಂಬ ಕಷ್ಟ ಆಯಿತು ನನಗೆ. ಲೈಕ್ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಂದು ಸೈಕ್ಯಾಟ್ರಿಸ್ಟ್ನ ನಾನು ಕನ್ಸಲ್ಟ್ ಮಾಡಿದ್ದು ಅಂತ ಹೇಳಿದರೆ ಅದೇ ರೀಸನಿಗೆ. husband ಹೋದ ನಂತರ ತುಂಬ ಕಂಟಿನ್ಯೂಸ್ ಆಗಿ ತಲೆನೋವಿತ್ತು, ಟೆನ್ಷನ್ ಮಾಡ್ತಾ ಏನೆಲ್ಲ ಮೈಂಡಿಗೆ ಬರ್ತಿತ್ತು ನನಗೆ, ನೆಗೆಟಿವ್ ಥಾಟ್ಸೇ ತುಂಬ ಬರ್ತಿತ್ತು. ಸೊ ಹಾಗಾಗಿ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೆ. ಸೊ ಅಲ್ಲಿದ್ದು ಅವ್ರದ್ದು ಒಂದು ಮಂತ್ ಕೋರ್ಸ್ ಮಾಡಿದ ನಂತರ ಬೆಟರ್ ಆದೆ ನಾನು.
ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನಮ್ಮ ಫ್ಯೂಚರ್ ಬ್ರೈಟಾಗಿರಬೇಕು ಅಂತ, ಲೈಕ್ ಬ್ರೈಟಾಗಿರಬೇಕಾದ್ರೆ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕಲ್ವ, ಅಷ್ಟೇ. ನೋಡು, ಅವ್ರು ಬರ್ತ ಇನ್ನು ನೆಕ್ಸ್ಟ್ ಒಂದೇ ವರ್ಷ ಹೋದರೆ ಬರ್ತಾರೆ ಅವರು. ಸೊ ಫಸ್ಟ್ ಬಂದ ಕೂಡಲೇ ಎಲ್ಲಾದರೂ ದೂರ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಲೈಕ್ ನಾನು ಸ್ವಸ್ತಿ ಇಬ್ಬರೇ ಇರಬೇಕು, ಆ ಥರ ಹೋಗಿ ತುಂಬ ಮಾತಾಡೋದಿದೆ ಅವ್ರ ಜೊತೆ, ಫೀಲಿಂಗ್ಸ್, ನನ್ನ ಕಷ್ಟ ಸುಖ ಎಲ್ಲನೂ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಎಲ್ಲ ಹೇಳಿ ತಲೆ ಎಲ್ಲ ಇದು ಮಾಡಿಡಬೇಕು, ಮಾತಾಡಿ ಮಾತಾಡಿ ಅಂತ ಅಂದ್ಕೊಂಡಿದ್ದೇನೆ. ಅಷ್ಟೆಲ್ಲ ಹೇಳ್ಕೊಳ್ಳಿಕ್ಕಿದೆ. So I am waiting for that tight hug guys. ಅದನ್ನ ತುಂಬ ಮಿಸ್ ಮಾಡ್ತೇನೆ ನಾನು. ನಾನು ಏನಾದರೂ ನನಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅಥವಾ ಏನಾದರೂ ವ್ಯತ್ಯಾಸ ಅಂತ ಅನ್ನಿಸ್ತಿದ್ರೆ, ಏನಾದರೂ ಬೇಜಾರಾದರೆ ನಾನು ಅಮ್ಮನ ಜೊತೆ ಹೇಳ್ಕೊಳ್ಳಲ್ಲ ಗೈಸ್, because ಅಮ್ಮ ಟೆನ್ಷನ್ ಮಾಡ್ಕೋತಾರೆ ಅಂತೇಳಿ. ಆ್ಯಂಡ್ ಅದರಲ್ಲೂ ಕೈಯು ನೋವಾಗ್ತದೆ. ಅದರಲ್ಲೂ husband ಮನೇಲಿ ಅಥವಾ ಅಲ್ಲಿದ್ದ ವಿಷಯ ನಾನು ಇಲ್ಲಿ ಎಲ್ಲೂ ಮನೆಯಲ್ಲಿ ಶೇರ್ ಮಾಡಲ್ಲ. ಮದುವೆ ಆಗಿ ಇನ್ನೊಂದು ಟೂ ಮಂತ್ ಆದರೆ ಟೂ ಇಯರ್ಸ್ ಆಗುತ್ತೆ, ಶೇರ್ ಮಾಡಿಲ್ಲ ಅಮ್ಮನ ಜೊತೆ ನಾನು ಏನನ್ನು. ಕೆಲವೊಂದು ಹೇಳ್ಕೊತೇನೆ, ಆದರೆ ತುಂಬ ವಿಷಯ ಹೇಳ್ಕೊಂಡಿಲ್ಲ ನಾನು. ಹಾಗಂತ ಹೇಳ್ಕೊಳ್ಳಿಕ್ಕೆ ನನಗೆ ಫ್ರೆಂಡ್ಸು ಇಲ್ಲ, ಫೀಮೇಲ್ ಆಗಲಿ ಮೇಲ್ ಆಗಲಿ ಯಾವ ಫ್ರೆಂಡ್ಸು ಇಲ್ಲ. ನನ್ನ ಫ್ರೆಂಡ್ಸು ಫ್ರೆಂಡ್ ಸರ್ಕಲ್ಲು ಯಾರೂ ಇಲ್ಲ ನನಗೆ ಕ್ಲೋಸ್ ಫ್ರೆಂಡ್ಸ್ ಅಂತೇಳಿ. ಹೀಗೆ ಮಾತಾಡಬೇಕಾದ್ರೆ ಅಬ್ಬ ಕೈ ನೋವಾಗ್ತಿದೆ ತುಂಬ. ಹೀಗೆ ಮಾತಾಡಬೇಕಾದ್ರೆ ಗುಂಡುನ ಹತ್ರ ಎಲ್ಲ ಕೆಲವೊಂದನ್ನ ಹೇಳ್ಕೊತೇನೆ, ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ because ಅವಳು ಸಣ್ಣವಳಲ್ಲ. ಸೊ ಹಾಗಾಗಿ ಎಲ್ಲನೂ ಮನಸ್ಸಲ್ಲಿ ಅದ್ಮಿಟ್ಕೊಂಡಿದ್ದೇನೆ. ಸ್ವಸ್ತಿಯವ್ರ ಜೊತೆನೂ ಹೇಳೋಕ್ಕಾಗಲ್ಲ, ಅವರಲ್ಲಿ ಸಿಚುವೇಷನಲ್ಲಿ ಯಾವ ಟೈಮಲ್ಲಿ ಯಾವಾಗ ಡ್ಯೂಟಿ ಟೈಮ್ ಇರುತ್ತೋ ಅಥವಾ ಏನು ಬೇಜಾರಲ್ಲಿರ್ತಾರೋ ಏನು ಕೆಲಸದ್ದು ಏನು ಒತ್ತಡ ಎಲ್ಲ ಇರುತ್ತಲ್ಲ ಅವರಿಗೆ. ಸೊ ಹಾಗಾಗಿ ನಾನು ಅಲ್ಲಿದ್ದು ಅಲ್ಲಿ ಅವರಿಗೆ ಹೇಳಲ್ಲ ಇಲ್ಲಿ ಏನಾದ್ರೂ. ಸೊ ಹಾಗಾಗಿ ಮನಸ್ಸಲ್ಲಿ ಇಟ್ಕೊಳ್ತೇನೆ ಕೆಲವೊಂದನ್ನ. ನೋಡುವ, ಇನ್ನೊಂದು ವರ್ಷ ಆದಷ್ಟು ಬೇಗ ಹೋಗಲಿ ಅಂತ ಅನ್ಕೋತೇನೆ ಗೈಸ್. ಆ್ಯಂಡ್ ಮಾತಾಡಿದರೆ ತುಂಬ ಎಮೋಷ್ನಲ್ ಆಗ್ತೇನೆ, ಸುಮ್ಮನೆ ನಗ್ತೀನಿ ಅಷ್ಟೇ. ಮನಸ್ಸಲ್ಲಿ ತುಂಬ ಬೇಜಾರಿದ್ರೂ ನಗ್ತಾನೆ ಇರ್ತೇನೆ, because ಯಾರ ಜೊತೆ ಏನು ಹೇಳಿ ಪ್ರಯೋಜನ ಇಲ್ಲ ಅಲ್ವಾ. ಹಾಗಾಗಿ ಏನು ಹೇಳೋಕ್ಕೆ ಹೋಗಲ್ಲ ನಾನು. ನೀವು ಅಷ್ಟೇ ತುಂಬ ಪರ್ಸ್ನಲ್ ವಿಷಯನೆಲ್ಲ ಯಾರ ಜೊತೆನೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಸೊ ಅಳಕ್ಕೆಲ್ಲ ಹೋಗಬೇಡಿ, ಅದನ್ನ ಅಡ್ವಾಂಟೇಜ್ ಆಗಿ ತೊಗೋತಾರೆ. ಆ್ಯಂಡ್ ಗುಂಡು ಬಂದಮೇಲೆ ಆಮೇಲೆ ಸಿಗ್ತೀನಿ ಗಾಯ್ಸ್. ಓಕೆ, ಬಾಯ್. ಅಲ್ಲಿ ಕಾಣಿಸ್ತಿದೆ ಗೈಸ್, ಲಾಸ್ಟ್ ಟೈಮ್ ಪ್ರೀತು ಬಂದಿದ್ದಲ್ಲ ಮನೆಗೆ, ಆವಾಗ ಮೇಲೆ ಗೊಂಬೆನ ಬಿಸಾಡಿ ಹೋಗಿದ್ದಾನೆ ನಂದು ಡಾಲ್. ಅದು ಮಳೆಗೆಲ್ಲ ನೆಂದು ನೆಂದಾಗಿದ್ದು ನೋಡಿ. ಸೊ ತೋರಿಸ್ತೇನೆ ವೆಯ್ಟ್ ಬ್ಯಾಕ್ ಕ್ಯಾಮ್ರಾದಲ್ಲಿ. ಇಲ್ಲಿ ಚೆನ್ನಾಗಿ ಕಾಣ್ತಿದ್ಯಾ ಅಂತ. ಸೊ ಪಿಂಪಲ್ಸ್ ಮುಖದಲ್ಲಿ ಎದ್ದೆದ್ದು ಕಾಣ್ತಿದೆ. ವೆಯ್ಟ್, ನಾನು ತೋರಿಸ್ತೇನೆ ಅಲ್ಲಿ ಗೊಂಬೆಯನ್ನು. ನೋಡಿ ಗೈಸ್, ಅಲ್ಲಿ ನಂದು ಡಾಲ್ ಇದು ಮರ್ಡರ್ ಆಗಿದೆ. ಪ್ರೀತು ಅವತ್ತದೊಂದು ಬಿಸಾಡಿ ಹೋಗಿದೆ, ಅದನ್ನ ತೆಗಿಲಿಕ್ಕೆ ನೆನಪಿಲ್ಲ. ಈ ಮಳೆಗಾಲಕ್ಕೆ ಅದು ಫುಲ್ಲು ನೆಂದೋಗಿ ಆಗಿದ್ದು ನೋಡಿ, ಅಲ್ಲೇ ಅಪ್ಪಚ್ಚಿಯಾಗಿ ಅಲ್ಲಿಗೆ ಮಲ್ಕೊಂಡಾಗೆ ಆಗಿದೆ. ನಮ್ಮದು ಟೆರೆಸ್ ಮೇಲಿಂದ ಒಂದು ವ್ಯೂ ತೋರಿಸ್ತೇನೆ ನೋಡಿ. ಫುಲ್ ಮೇಲೆ ಫ್ಲೈಟ್ ಹೋಗ್ತಾ ಇದೆ ಗೈಸ್, ಅದು ಕಾಣಿಸ್ತಿದೆಯಲ್ವ ಗೊತ್ತಿಲ್ಲ. ಸೌಂಡ್ ಕೇಳಿಸ್ತಿದ್ಯಾ?
ಇದು ನಮ್ಮದು ಟೆರೆಸ್ ಮೇಲಿಂದ ಈ ಥರ ಕಾಣುತ್ತೆ. ಹೋಲಿ ಒಂದು ಹಕ್ಕಿ ಎಷ್ಟು ಕ್ಲಾರಿಟಿ ಕಾಣ್ತಿದೆ ಅಲ್ಲ ನೋಡಿ. ಹಳೆ ಮನೆ ಬಿದ್ದಾದ ನಂತರ ಕಾಣೋದು ನೋಡಿ, ಮೇಲಿಂದ ಈ ರೀತಿ ಕಾಣ್ತದೆ ಗೈಸ್. ಹಳೆ ಮನೆದ ಅವಸ್ಥೆ ನೋಡಿ ಹೀಗಾಗಿದೆ ಬಿದ್ದು ಬಿದ್ದು. ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಿದ್ದೇನೆ ಗೈಸ್. ತುಂಬ ಲೆಂತ್ ಆಗುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye.